Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾನು ಹುಳಿತೊವೆನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಾಂಪ್ರದಾಯಿಕ ಮದುವೆಗಳಲ್ಲಿ ನಮಗೆ ಈ majjige huli ಮತ್ತು ಹುಳಿತೊವೆ ಒಂದು ಕಾಂಬಿನೇಷನಲ್ಲಿ ಬಡಿಸ್ತಾರೆ. ಸೊ majjige huli ಗೊತ್ತಾಗಿದೆ ಹೇಗೆ ಮಾಡೋದು ಅಂತ. ಇವಾಗ ಹುಳಿ ತೊವೆನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಸಿಹಿ ಗುಂಬಳಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಸೊ ಸಿಹಿ ಗುಂಬಳಕಾಯಿ ಹುಳಿತೊವೆನ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಈ ಚೀನಿಕಾಯಿ ಅಥವಾ ಸಿಹಿ ಗುಂಬಳಕಾಯಿನ ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡಿ ಒಳಗಡೆ ಇರೋ ಬೀಜನ ತೆಗೆದು ಆಮೇಲೆ ಈ ಸಿಪ್ಪೆನೂ ತೆಗೆದ್ಬಿಟ್ಟು ಸುಮಾರಾಗಿ ತುಂಬ ಸಣ್ಣ ಹೋಳುಗಳು ಬೇಡ, ಯಾಕೆಂದರೆ ಕರ್ಗ ಹೋಗ್ಬಿಡುತ್ತೆ. ಸುಮಾರಾಗಿ ದಪ್ಪ ದಪ್ಪ ಹೋಳುಗಳನ್ನೇ ಕಟ್ ಮಾಡಿ ಇಟ್ಕೊಳ್ಬೇಕು. ಇಲ್ಲಾಂದರೆ 3 ಕಪ್ನಷ್ಟು ಹೆಚ್ಚಿರುವಂಥ ಈ ಸಿಹಿ ಗುಂಬಳಕಾಯಿ, ಅರ್ಧ ಕಪ್ನಷ್ಟು ತೊಗರಿಬೇಳೆ, ಮಸಾಲೆಗೆ 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, 3 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ. ಇಲ್ಲಿ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. 2 ಟೀ ಸ್ಪೂನಷ್ಟು ಕಡಲೆಬೇಳೆ ಮತ್ತು 2 ಟೀ ಸ್ಪೂನಷ್ಟು ಉದ್ದಿನಬೇಳೆ, 1.5 ಇಂಚಷ್ಟಿರೋ ಚಕ್ಕೆ ಚೂರು ಮತ್ತು ಒಂದೇ ಒಂದು ಲವಂಗ. ಲವಂಗ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಆ ಮಸಾಲೆಗಳನ್ನು ಹೇಳಿದ್ನಲ್ಲ, ಅದನ್ನು ಹುರಿದ ಮೇಲೆ ಅದ್ರ ಜೊತೆಗೆ ತೆಂಗಿನಕಾಯಿ, 1/4 ಕಪ್ನಷ್ಟು ತೆಂಗಿನಕಾಯಿ ಮತ್ತು ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೋಬೇಕು. ಅದಲ್ದಲೆ ನಮಗೆ 2.5ರಿಂದ 3 ಟೀ ಚಮಚದಷ್ಟು ಉಪ್ಪು, ಒಂದು ಅರ್ಧ ಟೀ ಚಮಚದಷ್ಟು ಬೆಲ್ಲ, ಸುಮಾರು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ,
3.5ರಿಂದ 4 ಕಪ್ನಷ್ಟು ನೀರು.
ಒಗ್ಗರಣೆಗೆ 2 ಟೀ ಸ್ಪೂನಷ್ಟು ಎಣ್ಣೆ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಒಂದೇ ಒಂದು ಕೆಂಪು ಮೆಣಸಿನ್ಕಾಯಿ, ಅದನ್ನು ಮುರಿದ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಮತ್ತು ಸ್ವಲ್ಪ ಇಂಗು.
ಮೊದಲಿಗೆ ಬೇಳೆನ ಚೆನ್ನಾಗಿ ತೊಳ್ಕೊಳ್ಳಿ. ಅದಕ್ಕೆ 1.5 ಕಪ್ನಷ್ಟು ನೀರು ಹಾಕಿಬಿಟ್ಟು ಮತ್ತು ಒಂಚೂರು ಅರಿಶಿನ, ಎಣ್ಣೆ ಹಾಕಿ ಕುಕ್ಕರಲ್ಲಿ 2ರಿಂದ 3 ವಿಷಲ್ ಕೂಗಿಸಿದ್ರೆ ಸಾಕು.
ಸಿಪ್ಪೆನ ಪೀಲರಲ್ಲಿ ಅಥವಾ ಚಾಕುನಲ್ಲಿ ತೆಕ್ಕೊಂಬಿಡಿ. ಪೀಲರ್ ಚೆನ್ನಾಗಿದ್ದರೆ ಪೀಲರಲ್ಲೇ ತೆಕ್ಕೊಳ್ಳಿ, ಇಲ್ಲ ಅಂತಂದರೆ ಚಾಕುನಲ್ಲಿ ಸಿಪ್ಪೆ ತೆಗೆದು.
ಈ ಸೈಜಿನ ಸುಮಾರು 3 ಕಪ್ನಷ್ಟು ಹೋಳುಗಳು ಇವಾಗ ನಮಗೆ ರೆಡಿಯಾಗಿದೆ. ಮಸಾಲೆಗೆ ಒಂದು ಬಾಣಲೆಗೆ ಒಂದು ಅರ್ಧ ಟೀ ಚಮಚ ಎಣ್ಣೆ ಹಾಕಿ ಬಿಸಿಗಿಡಬೇಕು. ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಚಕ್ಕೆ, ಕೊತ್ತಂಬರಿ ಬೀಜ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಈ ಕಡಲೆಬೇಳೆ ಉದ್ದಿನಬೇಳೆ ಕೆಂಪಾಗುವಷ್ಟು ಹುರಿಬೇಕು. ಈಗ ಇದು ರೆಡಿಯಾಗಿದೆ. ಆರಲಿ ಚೆನ್ನಾಗಿ. ಅಷ್ಟರಲ್ಲಿ 1 ಕಪ್ ನೀರನ್ನ ಕುದಿಯೋಕ್ಕಿಡೋಣ. ನೀರನ್ನು ಇಟ್ಟಾದಮೇಲೆ ಈ ಆರಿರುವಂಥ ಮಸಾಲೆ ಮತ್ತು ಅದಕ್ಕೆ ನಾವು ನೆನೆಸಿರುವಂಥ ಹುಣಸೆಹಣ್ಣು ನೀರು ಜೊತೆಗೆ ಕಾಯಿ ಮತ್ತು ಬೆಲ್ಲ ಎಲ್ಲನೂ ಹಾಕಿ, ಇವೆಲ್ಲ ಹಾಕಿ ಬೇಕಾದರೆ ಸ್ವಲ್ಪ ನೀರು ಹಾಕಿ ಸುಮಾರಾಗಿ ಈ ಥರ ನುಣ್ಣದಾಗಿ ರುಬ್ಕೋಬೇಕು. ನೀರು ಕುದೀತಾ ಇದೆ, ಇದಕ್ಕೆ ಹೋಳು ಹಾಕಿ ಈಗಲೇ ಉಪ್ಪು ಹಾಕ್ಬಿಡೋಣ. ಹಾಕ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಹಾಗೆ ಕುದೀಲಿ. ಈ ಕುಂಬಳಕಾಯಿ ಬೇಗ ಬೆಂದುಬಿಡುತ್ತೆ. ಈಗ ಇದು 5 ನಿಮಿಷದಿಂದ ಕುದೀತಾ ಇದೆ. ಇದಕ್ಕೆ ನಾವು ತಿರುವಿಟ್ಕೊಂಡಿರೋ ಮಸಾಲೆ ಹಾಕೋಣ. ಹಾಕಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಬೇಳೆನೂ ಈಗಲೇ ಹಾಕಿಬಿಡಬೇಕು. ಬೇಳೆ ಹಾಕಿ ಮಿಕ್ಸ್ ಮಾಡಿ. ಆಮೇಲಿಂದ ಈ ಕರ್ಬೇವಿದೆಯಲ್ಲ ಅದನ್ನು ಕಟ್ ಮಾಡಿ ಹಾಕೋಣ. ಮಿಕ್ಸ್ ಮಾಡಿ ಈ ಹದಕ್ಕೆ ಬರುವಷ್ಟು ನೀರು ಹಾಕಬೇಕು. ಈಗ ಇದು ಹಾಗೇ ಒಂದು 10 ನಿಮಿಷ ಮೀಡಿಯಮ್ ಹೀಟಲ್ಲಿ ಕುದಿಬೇಕು. ಇದೊಂದು 10 ನಿಮಿಷದಿಂದ ಕುದೀತಾ ಇದೆ. huli ಈಗ ಆಗಿದೆ. ಸ್ವಿಚ್ ಆಫ್ ಮಾಡಿಬಿಟ್ಟು ಒಗ್ಗರಣೆಗೆ 2 ಟೀ ಸ್ಪೂನ್ ಎಣ್ಣೆನ ಬಿಸಿಗಿಡೋಣ.
ಈ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಇಂಗು ಮತ್ತು ಸಾಸಿವೆ, ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ಈ ಒಗ್ಗರಣೆನ ಈ ಸಿಹಿ ಗುಂಬಳಕಾಯಿ huli ತೊವೆಗೆ ಹಾಕಿದ್ರೆ ಹುಳಿತೊವೆ ರೆಡಿ. ನಾ ಆಗಲೇ ಹೇಳ್ದಂಗೆ majjige ಹುಳಿನೂ ಇದ್ರ ಜೊತೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. Thank you.